Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ತಗಲಾಕೊಂಡಿರುವ ನಟಿ ರನ್ಯಾ ರಾವ್ ಅವರನ್ನ ಸದ್ಯಕ್ಕೆ ಹೆಚ್ಚಿನ ತನಿಖೆಗಾಗಿ ಡಿಆರ್ಐ ವಶಕ್ಕೆ ಕೋರ್ಟ್ ನೀಡಿದೆ. ದುಬೈನಿಂದ ಬರುವಾಗ ಬರೋಬ್ಬರಿ ಹದಿನಾಲ್ಕು ಕೆಜಿ ಶುದ್ಧ ಬಂಗಾರವನ್ನ ಈಕೆ ತಗೊಂಡು ಬಂದಿದ್ಲು. ಅದರ ಬೆಲೆ ಸುಮಾರು ಹದಿನೇಳು ಕೋಟಿ ರೂಪಾಯಿ. ಸೊ ಪ್ರತಿಯೊಂದು ಹೆಜ್ಜೆ ಆಕೆ ಹೋಗಿರುವಂತಹ ಟ್ರಾವೆಲ್ ಹಿಸ್ಟ್ರಿ ಮತ್ತು ಆಕೆಯ ತನಿಖೆಗೆ ಒಳಪಡಿಸಿದಾಗ ಪೊಲೀಸರಿಗೆ ಬೆಚ್ಚಿ ಬೀಳುವಂತಹ ವಿಚಾರಗಳು ತಿಳಿದು ಬಂದಿದೆ. ಈಕೆ ಅಸಾಮಾನ್ಯ ಕಿಲಾಡಿ ಅನ್ನೋದು ಕೂಡ ತಿಳಿದು ಬಂದಿದೆ. ಒಂದು ಆಕೆಯ ಟ್ರಾವೆಲ್ ಹಿಸ್ಟ್ರಿಯನ್ನು ಚೆಕ್ ಮಾಡಿದಾಗ ಕಳೆದ ಒಂದು ವರ್ಷದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಸಲ ಆಕೆ ದುಬೈಗೆ ಮತ್ತೆ ಬೇರೆ ಬೇರೆ ಅರಬ್ ಕಂಟ್ರಿಗಳಿಗೆ, ಯುರೋಪ್ಗೆ ಪ್ರವಾಸ ಹೋಗಿರೋದು ತಿಳಿದು ಬಂದಿದೆ. ಹಾಗೆ ಪ್ರತಿ ಸಲ ಕೂಡ ಆಕೆ ವಾಪಸ್ ಬರುವಾಗ ಬಂಗಾರವನ್ನ ತಂದಿದ್ದೀನಿ ಅಂತ ಒಪ್ಕೊಂಡಿದ್ದಾಳೆ. ಕನಿಷ್ಠ ಹತ್ತು ಕೆಜಿ ಬಂಗಾರವನ್ನ ಈಕೆ ತರ್ತಾ ಇದ್ಲು. ಹಾಗಾದ್ರೆ ಮೊನ್ನೆ ತಂದಂತ ಬಂಗಾರ ಹದಿನಾಲ್ಕು ಕೆಜಿ ಬಂಗಾರ ಹೇಗೆ ತಂದ್ಲು ಅಂತ ಹೇಳಿ ಸಾಕಷ್ಟು ಜನರಿಗೆ ಪ್ರಶ್ನೆ ಇತ್ತು. ಯಾಕೆಂದ್ರೆ ಆ ದುಬೈನಿಂದ ಹೊರಡುವಾಗ ಅಲ್ಲಿ ಕೂಡ ತನಿಖೆ ಇರುತ್ತೆ, ಅಲ್ಲಿ ಕೂಡ ಕಸ್ಟಮ್ಸ್ ಆಫೀಸರ್ ಚೆಕ್ ಮಾಡ್ತಾರೆ, ಏರ್ಪೋರ್ಟ್ ನಲ್ಲಿ ಚೆಕಿಂಗ್ ಇರುತ್ತೆ, ಇಲ್ಲಿ ಲ್ಯಾಂಡ್ ಆದ ನಂತರ ಕೂಡ ಚೆಕಿಂಗ್ ಇರುತ್ತೆ. ಆದ್ರೆ ಈಕೆಗೆ ಸಹಾಯ ಮಾಡ್ತಾ ಇದ್ದಿದ್ದು ಒಬ್ಬ ವ್ಯಕ್ತಿ, ಅದು ಕಾನ್ಸ್ಟೇಬಲ್ ಬಸವರಾಜು ಅಂತೇಳಿ ತಿಳಿದು ಬಂದಿದೆ. ಈಕೆ ಪ್ರತಿ ಸಲ ನಾನು ಏರ್ಪೋರ್ಟಿಗೆ ಹೋಗುವಾಗ್ಲೂ ಬಸವರಾಜ್ ಅವರ ಹೆಲ್ಪ್ ಅನ್ನ ಪಡಿತಾ ಇದ್ಲು. ಜೊತೆಗೆ ಆ ವ್ಯಕ್ತಿ ಆಸಾಮಿ ಯಾರಿದ್ದಾರೆ, ಈ ರನ್ಯಾ ರಾವ್ ಯಾರಿದ್ದಾರೆ, ಇವರು ಪೊಲೀಸ್ ಅಧಿಕಾರಿಯ ಮಗಳು ಅಂತೇಳಿ ಸಾಕಷ್ಟು ಬಿಲ್ಡಪ್ ಅನ್ನ ಕೊಟ್ಟಿದ್ದು. ಹೇಗಿದ್ರು ಕೂಡ ಮಲ ತಂದೆ ಅನ್ನುವಂಥದ್ದು, ಅಂದ್ರೆ ಯಾರು ಡಿ ಐ ಜಿ ರಾಮಚಂದ್ರ ಇದ್ರು, ಇವರ ಸಾಕು ತಂದೆ ಅಂತೇಳಿ ಹೇಳ್ಕೊಡ್ತಾ ಇದ್ದು. ಹೀಗಾಗಿ ಅವರ ಪರಿಚಯದ ಮೇಲೆ ತನ್ನ ಸಂಬಂಧಿ ಅವರನ್ನು ಗೊತ್ತಿದ್ದಾರೆ, ಇವರು ಗೊತ್ತಿದ್ದಾರೆ ಅಂತ ಲೆಕ್ಕಾಚಾರ ಹಾಕೊಂಡು ಪ್ರತಿ ಸಲ ಕೂಡ ಚೆಕಿಂಗ್ ನಿಂದ ಹೊರಗುಳಿತಾ ಇದ್ಲು. ದುಬೈನಲ್ಲಿ ಕೂಡ ಇದೇ ಕತೆ ಆಗ್ತಾ ಇತ್ತು. ದುಬೈನಲ್ಲಿ ಕೂಡ ಪ್ರೊಟೆಕ್ಷನ್ ಇರ್ತಾ ಇದ್ರು. ಹಾಗೆ ಇಲ್ಲಿ ಲ್ಯಾಂಡ್ ಆದ ಬಳಿಕ ಕೂಡ ಈಕೆಯನ್ನ ತನಿಖೆಗೆ ಯಾರು ಕೂಡ ಹೋಗ್ತಾ ಇರ್ಲಿಲ್ಲ. ಹೀಗೆ ಪ್ರತಿ ಸಲ ಇದೇ ನಾಟಕ ಆಡ್ಕೊಂಡು ರನ್ಯಾ ರಾವ್ ಬಂಗಾರವನ್ನ ಸುಲಭವಾಗಿ ಸಾಗಿಸ್ತಾ ಇದ್ಲು. ಹಾಗೆ ತರ್ತಾ ಇದ್ದ ಬಂಗಾರ ಯಾವ ರೀತಿ ತನ್ನ ಬಾಡಿಯಲ್ಲಿ ಬಚ್ಚಿಟ್ಕೊಳ್ತಿದ್ರು ಅಂತ ನೋಡೋದಾದ್ರೆ, ಆಕೆ ಪ್ರತಿ ಸಲ ಬರುವಾಗ್ಲೂ ಒಂದು ಬ್ಲೂ ಕಲರ್ ಸೂಟು, ಅದ್ರ ಮೇಲೆ ಒಂದು ಜಾಕೆಟು ಈ ತರ ಹಾಕೊಂಡು ಬರ್ತಾ ಇದ್ಲು. ಆದ್ರೆ ದುಬೈಯಿಂದ ಇಲ್ಲಿಗೆ ಬರುವಾಗ ಪ್ರತಿ ಸಲ ಅಧಿಕಾರಿಗಳು ಇದನ್ನ ಗಮನಿಸಿದ್ದಾರೆ. ಹಾಗೆ ಆ ಸೂಟು ಯಾಕೆ ಇದನ್ನೇ ಹಾಕೊಂಡು ಬರ್ತಾರೆ ಅಂತ ಕೂಡ ಒಂದು ಅನುಮಾನ ಶುರುವಾಗಿತ್ತು. ಈಕೆ ಈ ಸೂಟ್ನ ಜಾಕೆಟ್ನ ಸುತ್ತ ಅದನ್ನ ಕೆಲವು ತುಂಡು ಬಂಗಾರಗಳನ್ನ ಇಟ್ಕೊಳ್ತಾ ಇದ್ಲು. ನಂತರ ತನ್ನ ಹೊಟ್ಟೆ ಭಾಗಕ್ಕೆ ಗಮ್ ರೀತಿಯ ಒಂದು ಪೇಸ್ಟ್ ಅನ್ನ ಹಾಕೊಂಡು ಅಂಟಿಸ್ಕೊಳ್ತಾ ಇದ್ಲು. ನಾವು ಸಿನಿಮಾದಲ್ಲಿ ಮಾತ್ರ ಈ ರೀತಿ ಸ್ಟೋರಿಗಳನ್ನ, ಈ ರೀತಿ ಸ್ಮಗ್ಲಿಂಗ್ ಮಾಡುವ ರೀತಿಗಳನ್ನ ನೋಡಿರ್ತೀವಿ. ಹಾಗೆ ತನ್ನ ತೊಡೆ ಭಾಗದಲ್ಲಿ, ಹೊಟ್ಟೆ ಭಾಗದಲ್ಲಿ ಎಲ್ಲಾ ಕೂಡ ಎಲ್ಲೆಲ್ಲಿ ತನ್ನ ಶರೀರದಲ್ಲಿ ಸಿಕ್ಕಿಸ್ಕೊಳ್ಳಿಕ್ಕೆ ಸಾಧ್ಯನೋ ಎಲ್ಲಾ ಕಡೆ ಕೂಡ ಗಮ್ಮನ್ನು ಹಾಕೊಂಡು ಅದಕ್ಕೆ ಬಂಗಾರದ ಆ ಗಟ್ಟಿಗಳನ್ನ ಸಿಕ್ಕಿಸ್ಕೊಳ್ತಾ ಇದ್ಲು. ಸ್ನೇಹಿತರೆ, ಈಕೆ ತರ್ತಾ ಇದ್ದಿದ್ದು ಯಾವುದೋ ಲೋ ಕಾಸ್ಟ್ ಅಥವಾ ಲೋವರ್ ಕ್ವಾಲಿಟಿಯ ಬಂಗಾರ ಅಲ್ಲ, ಅಪ್ಪಟ ಶುದ್ಧ ಬಂಗಾರ, ನೈನ್ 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 ಹಾಲ್ ಮಾರ್ಕ್ನ ಶುದ್ಧ ಬಂಗಾರ. ಇದು ಅತ್ಯಂತ ದುಬಾರಿ ಆಗಿರುತ್ತೆ. ಇದು ಆಭರಣ ಚಿನ್ನ ಅಲ್ಲ, ಇದು ಶ್ರೇಷ್ಠ ಚಿನ್ನ ಅಂತ ನಾವೇನ್ ಕರಿತೇವೆ ಅದು ಈಕೆಯನ್ನ ತರ್ತಾ ಇದ್ದಿದ್ದು. ಸೊ ಒಂದು ಸಲ ಈಕೆ ಲ್ಯಾಂಡ್ ಆದ್ಲು, ಅಲ್ಲಿಂದ ಇಲ್ಲಿಗೆ ತಂದ್ರು ಅಂದ್ರೆ ಸುಮಾರು ಹತ್ತು ಕೆಜಿ ಮಿನಿಮಮ್ ಬಂಗಾರ ಬರ್ತಾ ಇತ್ತು. ಇದಕ್ಕೆ ಈಕೆಗೆ ಇಲ್ಲಿ ದೊಡ್ಡ ಮಟ್ಟದ ಕಮಿಷನ್ ಸಿಗ್ತಾ ಇತ್ತು. ಸುಮಾರು ಐವತ್ತು ಲಕ್ಷ ರೂಪಾಯಿ ಪ್ರತಿ ಟ್ರಾವೆಲ್ಗೆ, ಪ್ರತಿ ಸಲ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿದಾಗ ಐವತ್ತು ಲಕ್ಷ ರೂಪಾಯಿ ಕಮಿಷನ್ ಸಿಗ್ತಾ ಇತ್ತು. ಈ ರೀತಿಯ ಸ್ಫೋಟಕ ಸ್ಫೋಟಕವಾದಂತಹ ಮಾಹಿತಿಗಳನ್ನ ಖುದ್ದು ರನ್ಯಾ ರಾವ್ ಈಗ ಪೊಲೀಸರ ಮುಂದೆ ಬಾಯಿ ಬಿಟ್ಟಿದ್ದಾರೆ. ಹಾಗೆ ಮನೆಯಲ್ಲಿ ಈಗಾಗಲೇ ಮನೆಯಲ್ಲಿ ಕೂಡ ತಪಾಸಣೆ ನಡೆಸಿರುವಂತಹ ಪೊಲೀಸರಿಗೆ, ಅಧಿಕಾರಿಗಳಿಗೆ, ಕಸ್ಟಮ್ಸ್ ಅಧಿಕಾರಿಗಳಿಗೆ ದೊಡ್ಡ ಮಟ್ಟದ ಚಿನ್ನ ಸಿಕ್ಕಿದೆ. ಸುಮಾರು ಎರಡೂವರೆ ಕೆಜಿ ಚಿನ್ನ ಮನೆಯಲ್ಲಿ ಸಿಕ್ಕಿರುವಂತದ್ದು, ಅದರ ಜೊತೆಗೆ ಎರಡು ಮುಕ್ಕಾಲು ಕೋಟಿ ಕ್ಯಾಶ್ ಇದು ಮನೆಯಲ್ಲಿ ಸಿಕ್ಕಿದೆ. ಅಂದ್ರೆ ಇದೆಲ್ಲ ಕೂಡ ಗೋಲ್ಡ್ ಸ್ಮಗ್ಲಿಂಗ್ ನ ದಾರಿಯಲ್ಲಿ ಬಂದಿರುವಂತದ್ದು. ರನ್ಯಾ ನಾಯರ್ ಅವರು, ಸಾರಿ ರನ್ಯಾ ರಾವ್ ಇವರು ಪ್ರತಿ ಸಲ ಹಾಲ್ಮಾರ್ಕ್ ಚಿನ್ನವನ್ನ ತರ್ತಾ ಇದ್ದಿದ್ರಿಂದ ಈಸಿಯಾಗಿ ಅವರಿಗೆ ಇಲ್ಲಿ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇತ್ತು. ಹಾಗಾದ್ರೆ ರನ್ಯಾ ರಾವ್ ಹಿಂದೆ ಯಾರಿದ್ರು? ರನ್ಯಾ ರಾವ್ ಇದನ್ನ ಒಬ್ಳೆ ಮಾಡ್ಲಿಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಗೋಲ್ಡ್ ಸ್ಮಗ್ಲಿಂಗ್ಗೆ ದುಬೈನಲ್ಲಿ ದೊಡ್ಡ ಲಿಂಕ್ ಇರಬೇಕು, ಬೇಸ್ ಇರಬೇಕು, ಹಾಗೆ ಇಲ್ಲಿಗೆ ಬರುವಾಗ ಒಂದು ಸಿಂಡಿಕೇಟ್ ಖಂಡಿತ ಇರಬೇಕು. ಇದರ ಬೆನ್ನನ್ನ ಈಗ ಕಸ್ಟಮ್ಸ್ ಅಧಿಕಾರಿಗಳು ಬೆನ್ನತ್ತಿದ್ದಾರೆ. ಅವರಿಗೆ ಸಿಕ್ಕಂತ ಉತ್ತರ ಒಂದು ಶಾಕಿಂಗ್. ಯಾಕೆಂದ್ರೆ ರನ್ಯಾ ರಾವ್ ಹಿಂದೆ ಪ್ರಭಾವಿಗಳು ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟ. ಆದ್ರೆ ಒಬ್ಬ ಪ್ರಮುಖ ರಾಜಕಾರಣಿ ಈ ದಂಧೆ ಹಿಂದೆ, ಈ ಸ್ಮಗ್ಲಿಂಗ್ ಹಿಂದೆ ಇದ್ದಾನೆ ಅಂತೇಳಿ ಈಗ ರನ್ಯಾ ರಾವ್ ಖುದ್ದು ಬಾಯನ್ನ ಬಿಟ್ಟಿರುವಂತದ್ದು. ಹಾಗಾದ್ರೆ ಆ ರನ್ಯಾ ರಾವ್ ಯಾರು ಅಂತ ನಾವು ನೋಡೋದಕ್ಕಿಂತ ಮುಂಚೆ ರನ್ಯಾ ರಾವ್ ಒಂದು ಹೆಸರಾಂತ ರಾಜಕೀಯ ಕುಟುಂಬದ ಜೊತೆಗೆ ನಂಟನ್ನ ಮಾಡಿದ್, ಅಂದ್ರೆ ಮದುವೆಯನ್ನ ಮಾಡ್ಕೊಂಡಿದ್ಲು. ಗಂಡ ದೊಡ್ಡ ಆರ್ಕಿಟೆಕ್ಟ್ ಕೂಡ ಆಗಿದ್ಲು. ಕೇವಲ ಮೂರು ತಿಂಗಳ ಹಿಂದೆ ಅಷ್ಟೇ ಈಕೆ ಸ ತಾಜ್ ವೆಸ್ಟರ್ನ್ ಹೋಟೆಲ್ ಅಲ್ಲಿ ಮದುವೆ ಆಗಿತ್ತು. ನಂತರ ಫ್ಯಾಮಿಲಿ ಎಲ್ಲ ಒಂದು ಪ್ರತಿಷ್ಠಿತ ಫ್ಲಾಟ್ಗೂ ಕೂಡ ಶಿಫ್ಟ್ ಆಗಿತ್ತು. ಆದ್ರೆ ಮದುವೆ ಮಾಡಿಕೊಂಡು ಕುಟುಂಬದ ಜೊತೆ ಇರ್ಬೇಕಾದಂತ ರನ್ಯಾ ಈ ಸ್ಮಗ್ಲಿಂಗಿಗೆ ಕೇವಲ ಹಣ ಗಳಿಸುವ ಉದ್ದೇಶದಿಂದ ಆಕೆ ಇಳಿದಿರುವಂತದ್ದು. ಸೊ ಪ್ರತಿ ಆ ಸ್ಮಗ್ಲಿಂಗ್ಗೆ ಪ್ರತಿ ಸಲ ಟ್ರಿಪ್ ಹೋಗಿ ಬಂದಾಗ್ಲೂ ಐವತ್ತು ಲಕ್ಷ ರೂಪಾಯಿ ಕಮಿಷನ್ ಸಿಗುತ್ತೆ ಅಂದಾಗ ಸಹಜವಾಗಿ ಈಕೆ ದುಡ್ಡಿನ ಆಸೆಗೆ ಬಿದ್ದಿದ್ದಾಳೆ. ಸ್ನೇಹಿತರೆ, ಈಗ ಪೊಲೀಸರ ಮುಂದೆ, ಕಸ್ಟಮ್ಸ್ ಅಧಿಕಾರಿಗಳ ಮುಂದೆ ಇರುವಂತಹ ವಿಚಾರ, ಆ ರಾಕೆಟ್ ಯಾರಿದ್ದಾರೆ ಅಂದ್ರೆ ಈ ಸಿಂಡಿಕೇಟ್ ನಲ್ಲಿ ಯಾರ್ಯಾರಿದ್ದಾರೆ ಅಂತೇಳಿ ಒಂದು ನಮ್ಮ ರಾಜ್ಯದ ಪ್ರತಿಷ್ಠಿತ ಪ್ರಭಾವಿ ರಾಜಕಾರಣಿ ಹೆಸರು ಕೇಳಿ ಬರ್ತಾ ಇದೆ. ಅದನ್ನ ಕಾನೂನಿನ ಕಾರಣಕ್ಕೆ ಈಗ ಬಹಿರಂಗ ಪಡಿಸೋದಕ್ಕೆ ಕಷ್ಟ, ಅದನ್ನ ಮಾಡಬಾರ್ದು. ಹಾಗೆ ಖುದ್ದಾಗಿ ಆಕೆ ವಿಚಾರಣೆಯಲ್ಲಿ ಹೇಳಿದ್ದಾರೆ, ನಾನಿಲ್ಲಿ ಯಾವುದೇ ರೀತಿ ಬ್ಲ್ಯಾಕ್ ಸ್ಪಾಟ್ ಅನ್ನು ನಾನು ಇಲ್ಲ, ನಾನು ಹೊಂದಿಲ್ಲ, ಇಡೀ ನನ್ನ ಕೆರಿಯರ್ ನಲ್ಲಿ ಹೊಂದಿಲ್ಲ, ನನಗೆ ಕೇವಲ ದುಡ್ಡಿನ ಆಸೆಗೋಸ್ಕರ ನಾನು ಮಾಡಿದ್ದೆ, ನಾನು ಅವ್ರು ಏನು ಹೇಳಿದಾರೆ ಅದನ್ನು ಮಾತ್ರ ಮಾಡಿದ್ದೀನಿ, ಆದ್ರೆ ನನ್ನ ಹಿಂದೆ ಅವರು ಇದ್ದಾರೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಅವರು ಯಾರು? ಇದು ಸದ್ಯದಲ್ಲೇ ಅಧಿಕೃತವಾಗಿ ಬೆಳಕಿಗೆ ಬರುತ್ತೆ. ಸ್ನೇಹಿತರೆ, ಇನ್ನು ಆಕೆ ಯಾವ ರೀತಿ ಸಿಕ್ಕಾಕೊಂಡ್ಲು ಅಂತ ಒಂದು ವಿಚಾರ ಹೇಳಲೇಬೇಕು. ರನ್ಯಾ ರಾವ್ ನಾನೀಗಾಗ್ಲೇ ಹೇಳ್ದ ಹಾಗೆ ಪ್ರತಿ ಸಲ ಏರ್ಪೋರ್ಟ್ಗೆ ಬಂದಾಗ ನಾನು ಪೊಲೀಸರ ಮಗಳು, ಅಧಿಕಾರಿಗಳ ಮಗಳು, ಅವರ ಮಗಳು, ಇವರ ಮಗಳು ಅಂತ ಎಸ್ಕೇಪ್ ಆಗ್ತಾ ಇದ್ಲು. ಆದ್ರೆ ಕಳೆದ ಮಾರ್ಚ್ ಮೂರನೇ ತಾರೀಕು ದುಬೈ ಎಮಿರೇಟ್ಸ್ ವಿಮಾನದಲ್ಲಿ ಬಂದ ಆಕೆಯನ್ನ ಸಹಜವಾಗಿ ಕೆಲವು ಅಧಿಕಾರಿಗಳು ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಟೈಮ್ನಲ್ಲಿ ದರ್ಪದಿಂದ, ದುರಹಂಕಾರದಿಂದ ತನ್ನ ಗತ್ತನ್ನ ತೋರಿಸೋದಕ್ಕೆ ರನ್ಯಾ ಮುಂದಾಗಿದ್ದಾಳೆ. ಅಂದ್ರೆ ನನ್ನನ್ನು ಯಾರು ಮುಟ್ಟಬಾರದು, ನನ್ನನ್ನು ಯಾರು ತಪಾಸಣೆ ಮಾಡಬಾರದು, ನಾನು ಅವರಿವರ ಅಧಿಕಾರಿಗಳ ಮಗಳು ಅಂತೇಳಿ ಒಂದಷ್ಟು ಜಗಳ ಮಾಡಿದ್ದಾರೆ. ಈ ಸಂದರ್ಭ ಅವಳಿಗೆ ಮುಳುವಾಗಿದೆ. ರನ್ಯಾ ಯಾವಾಗ ಈ ತಕರಾರನ್ನ ತೆಗೆದ್ಲೋ ಆಗ ಕಸ್ಟಮ್ಸ್ ಅಧಿಕಾರಿಗಳು ಸ್ವಲ್ಪ ಡೌಟ್ ಪಟ್ಟಿದ್ದಾರೆ. ಮತ್ತೆ ಈಕೆಯ ಚಲನವಲನವನ್ನ ಸಾಕಷ್ಟು ಬಾರಿ ನೋಡಿದ್ದಾರೆ. ಯಾಕೆಂದ್ರೆ ತಿಂಗಳಿಗೆ ಹದಿನೈದು ಹದಿನೈದು ದಿವಸ ಹದಿನೈದು ಸಲ ಹೋಗಿದ್ದಾಳೆ, ವರ್ಷಕ್ಕೆ ಮೂವತ್ತು ಸಲ ಹೋಗ್ತಾರೆ, ಹೋಗುವಾಗ ಒಂದೇ ರೀತಿಯ ಬಟ್ಟೆ ಹಾಕ್ತಾರೆ. ಇದೆಲ್ಲ ಕೂಡ ಗಮನದಲ್ಲಿ ಇದ್ದೇ ಇರುತ್ತೆ. ಆಗ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಕೇಳಿದ್ದಾರೆ, ಅಂದ್ರೆ ಆ ಯಾಕೆ ಈ ರೀತಿ ನೀವು ದುಡುಕ್ತೀರಾ, ಅಂದ್ರೆ ನೀವು ಜಗಳ ಮಾಡ್ತೀರಾ, ಚ ಚೆಕಿಂಗ್ ಯಾಕೆ ಅವಕಾಶ ಕೊಡೋದಿಲ್ಲ ಅಂತ ಗಲಾಟೆ ತೆಗೆದಿದ್ದಾರೆ. ಈ ಸಂದರ್ಭದಲ್ಲಿ ಆಕೆಯನ್ನ ವಶಕ್ಕೆ ಪಡೆದು ಚೆಕಿಂಗ್ ಮಾಡಿದ್ದಾರೆ. ಆಗ ಎಲ್ಲ ಬಣ್ಣ ಬಯಲಾಗಿದೆ. ಸ್ನೇಹಿತರೆ, ಈಗ ಅಪ್ರೂವರ್ ಆಗಿದ್ದಾರೆ ಸರ್ ರನ್ಯಾ. ಕೆಲವು ಹೆಸರನ್ನ ಕೂಡ ಬಾಯಿ ಬಿಟ್ಟಿದ್ದಾರೆ. ಜೊತೆಗೆ ನನ್ನನ್ನ ಈ ಸಂಬಂಧ ಈ ಪ್ರಕರಣದಿಂದ ಮುಕ್ತಗೊಳಿಸಿ ಅಂತ ಅಂಗಲಾಚಿದ್ದಾರೆ. ಒಂದು ಮಾಹಿತಿ ಪ್ರಕಾರ ಆಕೆ ಕಸ್ಟಡಿಯನ್ನ ತಗೊಂಡಾಗಿಂದ ಯಾವ ಬಟ್ಟೆಯಲ್ಲಿದ್ದೋ ಅದೇ ಬಟ್ಟೆಯಲ್ಲಿ ಇದುವರೆಗೂ ಕೂಡ ಇದ್ದಾರೆ. ಸುಮಾರು ಐದಾರು ದಿನ ಆಯ್ತು, ನಿದ್ದೆ ಮಾಡಿಲ್ಲ, ಮುಖ ಎಲ್ಲ ಬಾಡಿ ಹೋಗಿದೆ. ಅವರ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಇಳಿದೋಗಿದ್ದಾರೆ ಅಂತೇಳಿ. ಆಕೆಗೆ ಸಾವ ಸಾಹಸ ಸಾಕು ಅನ್ನೋ ಮಟ್ಟಿಗೆ ಈ ಘಟನೆ ನಡೆದಿದೆ. ಆದ್ರೆ ಮಾಡಿದ್ದನ್ನ ಅನುಭವಿಸಲೇಬೇಕು. ಪ್ರತಿ ಪ್ರತಿ ಸಲ ಹೋಗಿ ಬಂದಾಗ್ಲೂ ಹದಿನಾಲ್ಕು ಕೆಜಿ ಹದಿನೈದು ಕೆಜಿ ಚಿನ್ನ ಸಾಗಿಸಿರುವ ರನ್ಯಾ ಸ್ಮಗ್ಲಿಂಗ್ ನಲ್ಲೇ ಕೋಟ್ಯಾಂತರ ರೂಪಾಯಿ ದುಡ್ಡು ದುಡ್ಡನ್ನ ದುಡ್ದಿದ್ದಾಳೆ. ಆದ್ರೆ ಈಗ ಎಲ್ಲವೂ ಕೂಡ ಬಯಲಾಗಿದೆ. ಆದ್ರೆ ಈಗಿರೋ ಪ್ರಶ್ನೆ, ಅಧಿಕಾರಿಗಳ ಮುಂದಿರೋ ಪ್ರಶ್ನೆ, ಕಾಣದ ಕೈಗಳು ಯಾರು, ಸಿಂಡಿಕೇಟ್ ಯಾರು, ಮೇನ್ ಅದನ್ನ ಲೀಡ್ ಮಾಡ್ತಿರೋರು ಯಾರು ಮತ್ತು ಈಕೆ ಹೆಸರು ಹೇಳಿರುವಂತಹ ರಾಜಕಾರಣಿ ಯಾರು? ಆ ಪ್ರಶ್ನೆಗೆ ಕೂಡ ಉತ್ತರ ಸದ್ಯದಲ್ಲೇ ಸಿಗುತ್ತೆ. ನಾನು ನಿಮ್ಗೆ ಅದರ ಅಪ್ಡೇಟ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆಶೀರ್ವದಿಸಿ. ಧನ್ಯವಾದ.